Guys, welcome back to our YouTube channel Muttu Pradee Kannada vlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಆಗ ನಾನು ಮಾಡೋಂಥ ಪ್ರತಿಯೊಂದು ವೀಡಿಯೋ ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ನೀವೇ ನನ್ನ ವೀಡಿಯೋನ ಫಸ್ಟ್ ನೋಡ್ಬೋದು. ಇವತ್ತಿನ ವೀಡಿಯೋ ಒಂದು ರ್ಯಾಂಡಮ್ ಆಗಿ ವೀಡಿಯೋ ಶೂಟ್ ಮಾಡ್ತಾ ಇದ್ದೀನಿ, ಒಂದು ಡೈಲಿ ವ್ಲಾಗ್ ಆಗಿರುತ್ತೆ. ಇವತ್ತು 15/7/24 ಜುಲೈ. ಇವತ್ತಿನ ವ್ಲಾಗ್ ಒಂದು ಹಾಗೆ ರ್ಯಾಂಡಮ್ ಆಗಿ ಶೂಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗೋಗುತ್ತೆ ಅಂತ ನೋಡೋಣ. ಹಾಗೆ ನೈಟ್ಗೆ ಇವಾಗ ಸ್ವಲ್ಪ ಮೊಸಪ್ಪು ಮಾಡಿದ್ದೀನಿ ಮತ್ತು ರೈಸ್ ಮಾಡಿದ್ದೀನಿ. ಪಾಪುಗೆ ರೈಸ್ ಎಲ್ಲ ಊಟ ಎಲ್ಲ ಮಾಡಿಸ್ಬಿಟ್ಟು ಪ್ರದೀಪ್ ಅವ್ರಿಗೆ ಕಳಿ ಮಾಡ್ತೀನಿ. I mean ನಿಮ್ಮ ಸೈಡು ಮುದ್ದೆ ಅಂತ ಕರೀತಾರೆ. ಮುದ್ದೆ ಮಾಡಿ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೈಡ್ಗೆ ಏನಾದರೂ ಸ್ವಲ್ಪ ಪಲ್ಯ ಥರ ಇರಬೇಕಲ್ವ, ಸೊ ತಿನ್ನೋಕ್ಕೋಸ್ಕರ ಮುಸೊಪ್ಪಿಗೆ ಇವಾಗ ಸ್ವಲ್ಪ ಹಪ್ಪಳ ಆ ಥರ ಎಲ್ಲ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ, ಮಳೆ ಬರ್ತಿದೆ ಅಂತ. ಬಟ್ ಯಾಕೋ ನನಗೆ 15 ಡೇಸಿಂದ ಕೆಮ್ಮು ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಹಾಯಿ ಫುಡ್ ಬೇಡ ಅಂತ ಹೇಳ್ಬಿಟ್ಟು.
ನಂಗೂ ಆಗ್ಬಿಟ್ಟೈತೆ.
ಹೌದಾ? ಓಕೆ ಮಗನೇ. ಮನಸ್ವಿಗೂ ಕೂಡ ಸ್ವಲ್ಪ ಫೀವರ್ ಇದೆ. ಬರ್ಡೇ ಹಿಂದಿನ ದಿವಸದಿಂದ ಸ್ವಲ್ಪ ಲೈಟಾಗಿ ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಕೋಲ್ಡು, ಸ್ವಲ್ಪ ಲೈಟಾಗಿ ಕಾಫ್ ಆಗಿದೆ ಅವಳಿಗೂ ಕೂಡ. ಸ್ವಲ್ಪ ಫೀವರ್ ಇದೆಯಲ್ವ, ಸೊ ಆಯಿಲಿ ಫುಡ್ ಎಲ್ಲ ಕೊಡೋದು ಬೇಡ ಅಂದ್ಬಿಟ್ಟು ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ ವ್ಲಾಗ್ನ. ಅಲ್ಲೆಲ್ಲ ಅಂಡಬಾರ್ದು ಮಗನೇ.
ಯಾರು ಮಾಡ್ಕೊಳ್ಳೋದು?
ಏನು?
ಯಾರು ಮಾಡ್ಕೊಳ್ಳೋದು?
ಅಲ್ಲೆಲ್ಲ ಗಲೀಜು ಮಾಡ್ತಾರಾ?
ಯಾರು ಮಾಡ್ಕೊಳ್ಳೋದು ಇದ್ದಿ?
ಅಲ್ಲಿ ನೀನೇ ಮಲ್ಕೊಳ್ಳೋದು.
ಅಲ್ಲಿ ಜೋಗಲೆ ಅಂತಾರು.
ಜೋಗಾಲಿ ಆಡುವಂತೆ.
ಅದು ಹಗ್ಗ ಮಾಡಕ್ಕೆ. ಕಟ್ ಮಾಡೋದು.
ಆಯಿತು.
ಒಂದ್ ಸ್ವಲ್ಪ ನೀರ್ ಹಾಕು.
ಬೇಡಪ್ಪ, ಹಾಸಿಗೆ ಮೇಲೆಲ್ಲ ಚೆಲ್ತೀಯ ನೀರು.
ಕಣ್ಗೆ.
ನನಗ ಕಣ್ಣೂರಿಗ?
ಹ್ಮ್. ಹ್ಮ್.
ಆಯ್ತು ಮಗನೇ,
ಹಾಕು.
ಹಾಕೋತೀನಿ. ಅದು ಈರುಳ್ಳಿ ಕಟ್ ಮಾಡ್ತಾ ಇದೀನಲ್ವಾ, ಅದಕ್ಕೆ ಕಣ್ಣೂರಿ.
ಏ, ಒಂದ್ ಸ್ವಲ್ಪ ನೀರ್ ಹಾಕು.
ಈರುಳ್ಳಿ ಕಟ್ ಮಾಡ್ತಾ ಇರೋದಕ್ಕೆ ಕಣ್ಣೂರಿ ದಾರದು ಚಿನಿ.
ಒಂದ್ ಸ್ವಲ್ಪ ನೀರ್ ಹಾಕು ಅಂದ್ರೆ ಕಣ್ಣು ಉಳಿತೈತೆ ಮೂವಿಗೆ. ಒಂದ್ ಸ್ವಲ್ಪ ನೀರ್ ಹಾಕಲ್ವಾ?
ಆಯ್ತು, ಹಾಕೋತೀನಿ. ಎಲ್ಲ ಈರುಳ್ಳಿ ಮತ್ತು ಬೀಟ್ರೋಟ್ನೆಲ್ಲ ಕಟ್ ಮಾಡಿ ಸಿಪ್ಪೆಯಲ್ಲಿ ತೆಗೆದಿಟ್ಕೊಂಡಿದ್ದೆ. ಆಮೇಲೆ ಹಾಗೆ ಟಿವಿ ನೋಡ್ಕೊಂಡು ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಲಿಗೆ ತೊಗೊಬಂದಿದ್ದೀನಿ. ಈಗ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಈರುಳ್ಳಿನ ಬಿಡಿಸಿ ಒಂದು ಸ್ವಲ್ಪ ಹೊತ್ತು ಮುಂಚೆನೇ ಎತ್ತಿಟ್ಟಿದ್ದೆ, ಆಮೇಲೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಪಾಪುಗೆ ಎತ್ಕೊಂಬಂದು ಕೊಡು ಅಂತ ಹೇಳಿದ್ಕೆ ಎಲ್ಲ ತೊಗೊಂಬಂದು ತೊಗೊಂಬಂದು ಕೊಡ್ತಾಯಿದ್ಲು. ಇವಾಗ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾಳೆ. ಹಾಗೆ ಕೊತ್ತಂಬರಿ ಸೊಪ್ಪು, ಆನಿಯನ್ ಮತ್ತು ಚಿಲ್ಲಿ, ಬೀಟ್ರೋಟ್, ಸ್ವಲ್ಪ ಕಡಲೆಬೇಳೆ ಮತ್ತು ಸಾಸಿವೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ಅಂದರೆ, ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಚಿಟಪಟ ಅಂದಮೇಲೆ ಸ್ವಲ್ಪ ಕಡಲೆಬೇಳೆನ ಎಣ್ಣೆ ಕಾದ ನಂತರ ಸ್ವಲ್ಪ ಅದನ್ನು ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದೊಂದು ಸ್ವಲ್ಪ ಗೋಲ್ಡನ್ ಕಲರ್ ಥರ ಬರೋ ಹಾಗೆ ಫ್ರೈ ಮಾಡ್ಕೊಳ್ಳಿ.
ತುಂಬ ಸೀದೋಗ್ ಥರ ಮಾಡ್ಕೋಬೇಡಿ. ಇದಕ್ಕೆ ಸ್ವಲ್ಪ ಆನಿಯನ್ನ, ಸಾರಿ, ಚಿಲ್ಲಿನ ಆ್ಯಡ್ ಮಾಡ್ಕೊಳ್ಳಿ. ಇದು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು, ಇಲ್ಲಾಂದರೆ ನೀವು ಒಣಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು. ಹಾಗೆ ಸಣ್ಣ ಸಣ್ಣ ಹೆಚ್ಚಿಟ್ಕೊಂಡಿರೋಂತಹ ಈರುಳ್ಳಿನ ನೀವು ಆ್ಯಡ್ ಮಾಡ್ಕೊಳ್ಳಿ. ಇದು ಕೂಡ ಒಂದು ಸ್ವಲ್ಪ ಹೊತ್ತು ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಕೆ ಬಿಡಿ. ಹಾಗೆ ಇದು ಕೂಡ ಬ್ರೌನ್ ಕಲರ್ ಬಂದಾದಮೇಲೆ ಇದಕ್ಕೆ ನೀವು ಹೆಚ್ಚಿಟ್ಕೊಂಡಿರುವಂತಹ ಬೀಟ್ರೋಟ್ನ ಹಾಕ್ಕೋಬೋದು.
ಆನಿಯನ್.
ಇದನ್ನು ನೀವು ಈ ಥರ ಕಟ್ ಕೂಡ ಮಾಡ್ಕೊಂಡು ಹಾಕ್ಕೋಬೋದು, ಇಲ್ಲಾಂದರೆ ನೀವು ತುರ್ಕೊಂಡು ಕೂಡ ಹಾಕ್ಕೊಬೋದು. ಈ ಥರ ಚೆನ್ನಾಗಿರುತ್ತೆ, ಆ ಥರನೂ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ಥರ, ನಿಮ್ಗೆ ಯಾವುದು ಈಸಿ ಅನಿಸುತ್ತೆ ಆ ಥರ, ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ನೀವು ಆ ಥರ ಮಾಡ್ಕೊಬೋದು. ಹಾಗೆ ಇದಕ್ಕೆ ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಲಾಸ್ಟಲ್ಲಿ ನೀವು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಸಣ್ಣ ಸಣ್ಣ ಕೆಚ್ಚಿಟ್ಕೊಂಡಿರೋದು ಮೇಲೆ ಹಿಂಗೆ ಉದುರಿಸ್ಕೊಬೋದು. ಒಬ್ಬೊಬ್ಬರು ನಾನು ಸ್ವಲ್ಪ ಇಲ್ಲಿ ಫ್ರೈ ಮಾಡ್ಕೋಬೇಕಾದ್ರೇ ಸ್ವಲ್ಪ ಫ್ರೈ ಆಗಲಿ ಅಂತ ಎಣ್ಣೆಲೆ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ತಿದ್ದೀನಿ. ಒಬ್ಬೊಬ್ಬರು ಲಾಸ್ಟಲ್ಲಿ ಹಾಕ್ತಾರೆ. ಇದನ್ನು ಎಲ್ಲ ಫ್ರೈ ಮಾಡಾದ್ಮೇಲೆ ಒಂದು 5 ನಿಮಿಷ ಮುಚ್ಚಿಟ್ಬಿಡಿ. ಹಾಗೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ವೆದರು ತುಂಬ ಚೆನ್ನಾಗಿ ಮಳೆ ಎಲ್ಲ ಬಂದು ಸ್ವಲ್ಪ ಕೂಲಾಗಿದೆ. ಸೊ ಅದಕ್ಕೋಸ್ಕರ ಟೀ ಮಾಡ್ಕೊಂಡು ಕುಡಿದ್ಬಿಡೋಣ ಅಂತ ಹೇಳಿಬಿಟ್ಟು, ಟೀ ಆರ್ ಕಾಫಿ ಯಾವುದಾದ್ರೂ ಅಂತ ಹೇಳ್ಬಿಟ್ಟು, ಸೊ ಕಾಫಿಗೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಈ ಬಿಸ್ಕೆಟ್ ಓಮ್ ಬಿಸ್ಕೆಟ್ ಅಂತ ಕರೀತಾರೆ. ಸೊ ಇದರಲ್ಲಿ ಜೀರಾ ಎಲ್ಲ ಹಾಕಿರ್ತಾರೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಹಾಗೆ ಟೀ ಎಲ್ಲ ಕುಡ್ದಾದ್ಮೇಲೆ ನನ್ನ ಮಗಳು ಕಿಚನ್ ಸೆಟ್ ಕೇಳ್ತಿದ್ದಾಳೆ. ಸೊ ಕೊಡೋಣ, ಎಷ್ಟು ಮಾತಾಡ್ತಾಳೆ ಗೊತ್ತಾ, ಕೇಳೋಣ ಬನ್ನಿ ಏನೆಲ್ಲ ಮಾತಾಡ್ತಾಳೆ ಅಂತ.
ಗೊಂಬೆ ತೋರಿಸು. ಚಿಕ್ಕ ಗೊಂಬೆ ಇಲ್ಲ ಐತೆ. ಯಾರು ಕೊಟ್ಟಿದ್ದು?
ಆಂಟಿ.
ಇಲ್ಲಿ ಇದೊಂದು extra birthday belated gift ಇದು ಅಲ್ವಾ?
ಆ ಆ ಇತ್ತು ಸಿಡು.
ಅಲ್ವಪ್ಪ? ತಗೊಳಪ್ಪ, ತೋರಿಸ್ದೆ.
ಏ ವೆಸತ್ತ ತೋರಿಸ್ತೀಯ.
ಅದು ಕಿಚನ್ ಸೆಟ್ಟು,
ಕಿಚನ್.
ಗ್ಯಾಸು.
ಗ್ಯಾಸ್ ಎಲ್ಲ ತಂದೋಡಿ.
ಆಟ ಆಡ್ತಾವ, ಅಡುಗೆ ಮಾಡು
ಯಾರು ತಂದಿರುವ? ಯಾರು ತಂದಿರು?
ಅಕ್ಕ.
ವಾವ್, ಇದು ಬರ್ತದ?
ಕೂತ್ಕೋ, ಕೂತ್ಕೊಂಡು ಆಟಾಡು.
ಇದು ಬರಲ್ಲ.
ಆಯ್ತು, ಅಡುಗೆ ಮಾಡು.
ಇದು ಸುತ್ತಲ್ಲ.
ಈ ಬ್ಯಾಸ್ಕೆಟ್, ಇದು ಬ್ಯಾಸ್ಕೆಟ್.
ಆ ಇದು ಸದ್ದು ಉದ್ದ.
ಏನು ಮಾಡ್ತಿದ್ದೀರಾ? ಏನು ಮಾಡ್ತಿದ್ದೀರಾ?
ಅಗ್ಗೆ ಮಾಡ್ತಾಯಿದ್ದೀನಿ.
ಅಗ್ಗೆ? ಏನು ಅಡುಗೆ?
ಇದು ಆಗಲ್ಲ.
ಏನು ಅಡುಗೆ?
ಸಾಂಬಾರಾಗಿ ಏನ್ ಬೇಕು?
ಕಾಫಿ ಮಾಡ್ಕೊಡಿ.
ಆ ಕಾಫಿ.
ಕಾಫಿ. ಹ್ಞೂ ಹ್ಞೂ ಅದೇ ಇಟ್ಬಿಟ್ರಾ?
ಇದೇನು?
ಗ್ಲಾಸ್, ಜ್ಯೂಸ್ ಗ್ಲಾಸ್. ಇದು ಕಾಫಿ ಕಪ್ಪು. ಇದು ಇದ್ರೊಳಗೆ ಇಟ್ಕೊಂಡು ಹಿಂಗಿಟ್ಕೊಂಡು ಕುಡಿಯೋದು.
ಕಾಫಿ. ಹ್ಮ್ ಹ್ಮ್
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ನಿಂಗೆ ಏನ್ ಹೆಂಗೆ
ನಾನು ಕುಡಿಲಾ? ಸರಿ.
ನೀನ್ ಕುಡಿ.
ಹಾಂ,
ಯಾಕೆ ಎಲ್ಲ ತೋರಿಸ್ಬೇಕು ನಿನ್ಗೆ?
ಯಾಕೆ ನಮಗೆ ಯಾಕೆ?
ಸುಮ್ಮನೆ.
ಬಾಯ್ ಬಾಯ್ ಮಾಡು.
ಬಾಯ್ ಬಾಯ್.
ಹ್ಞೂ.
ಯಾಕೆ ಬಾಯ್ ಮಾಡಬೇಕು?
ಗೊತ್ತಿಲ್ಲಪ್ಪ.
ಗೊತ್ತಿಲ್ಲ. ನೀನು ಕಾಫಿ ಕುಡಿತೀಯಾ?
ಹಾಂ.
ನೀನು ಕಾಫಿ ಕುಡಿತೀಯಾ?
ಏನು?
ಕಾಫಿ ಕುಡಿತೀಯಾ?
ಏನು?
ಕಾಫಿ ಕುಡಿತೀಯಾ?
ಏನು?
ಕಾಫಿ ಕುಡಿತೀಯಾ?
ಹಂಗೆ ಮಾತಾಡ್ತಾರಾ?
ಹ್ಞೂ.
ಏನನ್ಬೇಕು? ಏನನ್ಬೇಕು?
ಕಾಫಿ ಕುಡಿ.
ಕಾಫಿ
ಕುಡೀರಿ.
ಹಾಂ, ಏನನ್ಬೇಕು?
ಕಾಫಿ ಕುಡೀರಿ.
ಹ್ಞೂ.
ಈಗ ಡೈಲಿ ಮಳೆ ಬರ್ತಿರೋದ್ರಿಂದ ಸ್ವಲ್ಪ ಶೀತ ಮತ್ತು ಅವಳಿಗೆ ಕೆಮ್ಮು ಮತ್ತು ಒಂದು ಸ್ವಲ್ಪ ಲೈಟಾಗಿ ಜ್ವರ ಬಂದಿದೆ. ನನಗೂ ಕೂಡ ಕೆಮ್ಮಾಗೋಗಿದೆ. ಸೊ ನಂಗೆ 15 ಡೇಸ್ ಆಯಿತು, ಇನ್ನೂ ಹೋಗ್ತಾನೇ ಇಲ್ಲ. ಒಂದು ಸ್ವಲ್ಪ ಬೆಟರ್ ಆಗಿದೆ ಇವಾಗ ಸ್ವಲ್ಪ ಸ್ವಲ್ಪನೇ.
ನಂಗೂ ಕೆಮ್ಮಾಗತ್ತೆ, ಮಮ್ಮಿಗೂ ಕೆಮ್ಮಾಗತ್ತೆ, ನಂಗೂ ಕೆಮ್ಮಾಗತ್ತೆ.
ಹೌದಪ್ಪ ಹೌದು. ನೋಡಿ ವಾಯ್ಸ್ ಓವರೆಲ್ಲ ಕೊಡ್ತಿದ್ರೆ ಅವಳು ನನಗೂ ಕೆಮ್ಮಾಗಿದೆ ಅಂತ ಹೇಳ್ತಿದ್ದಾಳೆ. ಸೊ ಅದಕ್ಕೋಸ್ಕರ ನೈಟ್ ಆಗಿದೆಯಲ್ವ, ಸುಮ್ಮನೆ ತುಂಬ ಗಾಳಿ ಮತ್ತು ಡೈಲಿ ಬೆಳಿಗ್ಗೆ ಸ್ಟಾರ್ಟ್ ಆಗಿದ್ದ ಮಳೆ ಇವತ್ತು ಫುಲ್ಲು ನೈಟ್ವರೆಗೂ
ಗಾಳಿ ಅಮ್ಮ ಎತ್ತಕೋ ಸಾಟು
ಇನ್ನೂ ಬರ್ತಾನೇ ಇದೆ ಸಣ್ಣ ಸಣ್ಣಕ್ಕೆ.
ಸಾಕ್ಷಿ ಎಲ್ಲ ಹಾಕೋ, ಅದಕ್ಕೆ ಮಳೆ ಬರ್ತದೆ.
ಸೊ ಅದಕ್ಕೋಸ್ಕರ ಅವಳಿಗೆ ಸ್ವಲ್ಪ ಸಾಕ್ಸು ಮತ್ತು ಸ್ವೆಟರ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಕಾಲಿಗೆಲ್ಲ ವಿಕ್ಸ್ ಎಲ್ಲ ಹಚ್ಬಿಟ್ಟು ಸಾಕ್ಸ್ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಕೋಲ್ಡೆಲ್ಲ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಅವಳಿಗೆ ಕಾಲಿಗೆ ಮತ್ತು ಕೈಗೆ ಎಲ್ಲ ಹಾಕೊಂಡು ಹಚ್ತಾಯಿದ್ದೀನಿ.
ಕೊಟ್ರಾ? ಡೈಲಿ ಒಬ್ಬೊಬ್ರು ಕೊಡ್ತಿದ್ದಾರಾ? ನಿಂಗೆ ಎಷ್ಟು ಜನ ಫ್ರೆಂಡ್ಸ್ ಇದ್ದಾರ ಮಗ್ನೆ? ನೀನಂದ್ರೆ ಎಲ್ರಿಗೂ ಇಷ್ಟ, ನೀನಂದ್ರೆ ಇಷ್ಟ.
ಯಾಕೆ ಕೊಟ್ಟೋಳೆ?
ನಿಂದು ಬರ್ತ್ಡೇ ಅಲ್ವಾ, ಸೊ ಅದಕ್ಕೆ.
ಅದಕ್ಕೆ ಕೊಟ್ಟೋಳೆ ನನಗೆ.
Thank you ಹೇಳು. ಈಗ ಇಲ್ಲಿ ನೋಡು, ಯಾರ್ಯಾರು ಯಾರ್ಯಾರು ಹೇಳು ಇಲ್ಲಿ, ಯಾರ್ಯಾರು ಯಾರ್ಯಾರು ಹೋಗು.
ಇಲ್ಲ.
ಯಾರೆಲ್ಲಾರು?
Thank you, thank you, thank you,
ಹ್ಞೂ, thank you. ಹ್ಞೂ, ಇಲ್ಲಿ ನೋಡಿ, ಎಲ್ಲ ಬಲೂನ್ ಈ ಸೈಡ್ ಬಿಸಾಕಿದ್ದಾಳೆ. ಯಾರೆಲ್ಲ ಗಿಫ್ಟ್ ಕೊಟ್ಟವ್ರು ಎಲ್ಲರಿಗೂ, ಬ್ಲೆಸ್ ಮಾಡಿದವ್ರು ಎಲ್ಲರಿಗೂ thank you ಹೇಳು.
thank
Thank you all. ನೋಡು ಏನದು? ಕ್ಲೇ ಚಿನ್ನು.
play.
S. Wow,
ಪಿಲಕ್ ಕಬಾಳು.
ಇಷ್ಟ ಆಯ್ತಾ ನಿಂಗೆ?
ಇದೇನಿದು?
ಇದು ಕ್ಲೇ ಮಾಡೋದು. ಇದೆಲ್ಲ ಕಲರ್ಸ್ ಇರುತ್ತಲ್ಲ, ಇದನ್ನ ಇದ್ರೊಳಗೆ ಹಾಕೊಂಡು ಇದ್ರಲ್ಲಿ ಎಷ್ಟೊಂದು ಇಟ್ಕೊಟ್ಟಿದಲ್ವಾ, ಹಾರ್ಟು ಎಲ್ಲ, ಫಿಶ್ಶು, ಡಕ್ಕು ಎಲ್ಲ, ಅದನ್ನ ಇದು ಮಾಡ್ಬಿಟ್ಟು ಕಲರ್ಸಲ್ಲಿ ನಾವು ಶೇಪ್ ಕೊಡೋದು ಚಿನಿ.
ಶೇಪ್.
ಇಷ್ಟ ಆಯ್ತಾ ನಿಂಗೆ?
ಇದು ಆಸು ಇದು ಬರ್ತಾರ, ಈಗ ಸೆಟ್ ಮಾಡೋದು.
ಹ್ಞೂ ಹೌದು, ಇಷ್ಟ ಆಯ್ತಾ? Thank you.
Thank you.
ಇದೇನದು?
ರೋಲ್ ಮಾಡೋದು. ಆಗಲೇ ಓಪನ್ ಮಾಡ್ದಾ? ಅದು ಕೈಯೆಲ್ಲ ವಾಶ್ ಮಾಡ್ಕೊಬೇಕು ಮತ್ತೆ ಅದನ್ನ ಮುಟ್ಟಿ, ಆಯ್ತಾ?
ನೋಡಿ ಫ್ರೆಂಡ್ಸ್, ಆಗಲೇ ಓಪನ್ ಮಾಡಿದ್ದೀವಿ.
ಹ್ಞೂ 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 ಅಲ್ಲ ಸ್ಟ್ಯಾಂಡ್ ಇಟ್ಟಿದ್ಯಾ ಕಿಚನ್ ಸೆಟ್ಸು? ಇಲ್ಲ ಸ್ಟ್ಯಾಂಡ್ ಇಟ್ತಾ ಇದೆಯಾ ಅಲ್ವಾ?
ಎಷ್ಟು ಫ್ರೆಂಡ್ಸ್ ಇದಾವೆ ನೋಡಿ. 3 ವರ್ಷ ಫ್ರೆಂಡ್ಸ್ ಅವೆ ನಂದು.
ಎಷ್ಟು ಫ್ರೆಂಡ್ಸ್ ಇದ್ದಾರೆ ನೋಡಿನಾ? ಆಗಲೇ ಓಪನ್ ಆಗೋಯ್ತಾ?
ಅದು ಓಪನ್ ಆಗಿತ್ತು, ಇದು ಓಪನ್ ಆಗಿತ್ತು.
ಏನೇನು ಓಪನ್ ಮಾಡಿದೆ?
ಆ ಕಿಚನು ಇದೆಲ್ಲ ಓಪನ್ ಆಗಿತ್ತು.
ಬಾರ್ಬಿ.
ಬಾಬಿ.
ಯಾರು ಬಾರ್ಬಿ? ಯಾರು ಬಾರ್ಬಿ? ನೀನಾ?
ನೀನಲ್ಲ ಬಾಬಿ, ನಾನೇ.
ಓಕೆ, ಬಾಯ್ ಏನು.
ಬಾಯ್.
ಆಗಲೇ ಎಲ್ಲ ಟಾಯ್ಸು ಓಪನ್, ಎಲ್ಲ ಕ್ಲೀನಾಗಿ ಎತ್ತಿ ಇಟ್ಕೊಬೇಕಾಯ್ತಾ?
ಯಾಕೆ?
ಆಟ ಆಡೋಕ್ಕೆ.
ಎತ್ತಿಕ್ಕಲ್ಲ.
ಏಕೆ?
ಎಲ್ಲ ಫ್ರೆಂಡ್ಸ್ ಇದಾವೆ ನಂದು.
ಎಲ್ಲ ಫ್ರೆಂಡ್ಸ್ ಜೊತೆ ಆಟ ಆಡ್ತೀಯಾ? ಹಾಂ, ಸೇರಿಸ್ಕೊಂಡು ಆಟ ಆಡ್ ಮಗನೇ.
ಯಾಕೆ ಸೇರ್ಸ್ಕೊಂಡು ಫ್ರೆಂಡ್ಸ್ ಇವೆ? ಯಾಕೆ ಆಸೆ ಸಂಕತ್ತವೆ ನನಗೆ?
ನೀನು ಚಿಕ್ಕೋಳಲ್ವಾ, ಅದಕ್ಕೆ ಆಟ ಸಾಮಾನು ಕೊಡಬೇಕು. ನೀನು ಸ್ಕೂಲ್ಗೆ ಹೋಗ್ತಿದ್ರೆ ನಿಂಗೆಲ್ಲ ಬುಕ್ಸು ಪೆನ್ಸಿಲ್ ಆ ಥರ ಗಿಫ್ಟ್ ಮಾಡ್ತಿದ್ರು. ಇವಾಗಿನ್ನ ನೀನು ಚಿಕ್ಕೋಳಲ್ವಾ, ಅದಕ್ಕೆ ಆಟ ಸಾಮಾನುಗಳನ್ನ ಗಿಫ್ಟ್ ಮಾಡ್ತಾರೆ.
ಯಾಕೆ?
ಇದನ್ನ ಯೂಸ್ ಮಾಡಾದ್ಮೇಲೆ ಹ್ಯಾಂಡ್ ವಾಶ್
ಇದು ಎಲ್ಲ ಓಪನ್ ಮಾಡಿಕ
ಮಾಡಾಯ್ತಲ್ಲ, ಇನ್ನೇನು.
ಎಲ್ಲ ಕಳಿಸ್ಬೇಕು ನನಗೆ, ಎಲ್ಲ ಹೋಗ್ಬಿಡ್ತೀನಿ.
ಎಲ್ಗೋಗ್ಬಿಡ್ತೀಯಾ?
ಓಪನ್ ಮಾಡಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಇದೊಂದು ಸಿಂಪಲ್ ವಿಡಿಯೋ. ಇದೇನು ರ್ಯಾಂಡಮ್ ಆಗಿ ಶೂಟ್ ಮಾಡಿದ್ದೀನಿ. ಓಪನ್ ಮಾಡ್ಕೊಡ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಅವರು ನಮ್ಮನೆ ಮೇಲ್ಗಡೆಯವರು ತಂದುಕೊಟ್ಟಿರೋದು ಇದು. ಆ ಕಿಚನ್ ಸೆಟ್ಟು, ಟಾಯ್ ಮತ್ತು ನಿನ್ನೆ ಒಂದು ಬಾರ್ಬಿ ಸೆಟ್ಟೆಲ್ಲ ತಂದುಕೊಟ್ಟಿದ್ರು. ಆಲ್ರೆಡಿ ಎಲ್ಲ ಎಲ್ಲ ಕಿತ್ತು ಹಾಕ್ಬಿಟ್ಟಿದ್ದಾಳೆ. ಕೊಟ್ಟಿದ್ದ ಟಾಯ್ಸ್ ಎಲ್ಲ ಆಗಲೇ ಹೋಯ್ತು ಅಲ್ವಪ್ಪ?
ಏ ಅವಳು 3 ಜನ ಫ್ರೆಂಡ್ಸ್ ಇವೆ ನಂದು.
ಹೌದಾ? ಓಕೆ. ಎಷ್ಟು ಕಲರ್ಸ್ ಇದೆ? 1 2 3 4 5 6 7 8 9 10 11 12, 12 ಶೇಡ್ಸ್ ಇದೆ.
Is full ಸಿಡಿ.
ಇಷ್ಟೇ ಇವತ್ತಿನ ವ್ಲಾಗ್. ಇದೊಂದು ಚಿಕ್ಕ ಪುಟಾಣಿ ವ್ಲಾಗ್. ಈ ವ್ಲಾಗ್ ಏನಾದರೂ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ಮುತ್ತು ಪ್ರತಿ ಕನ್ನಡ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all, keep supporting, bye bye. ಚಿನ್ನ, ಲವ್ you all ಹೇಳು. Love you all. Subscribe ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಏನೋ ಹೇಳಕ್ಕೆ ಬರಲ್ವಾ? ಬಂಗಾರ. ಬಾಯ್ ಬಾಯ್.
I open.